ಕಿರುತೆರೆಯ ಜೊತೆ ಜೊತೆಯಲ್ಲಿ ಹಿರಿತೆರೆಗೆ ಕಿಸ್ ಕೊಟ್ಟು ಈಗ ತುಂಬಾ ವರ್ಷ ಆದ್ಮೇಲೆ ಮತ್ತೆ ಬಿಗ್ ಸ್ಕ್ರೀನಿಗೆ ರಾಯಲ್ ಆಗಿ ಎಂಟ್ರಿ ಕೊಡ್ತಿರೋ viraat ಅವರು.
ಒಳ್ಳೆತನ ಅನ್ನೋದು ಬಂಗಾರದ ಮನುಷ್ಯ ಪಿಕ್ಚರ್ ಕಾಲಕ್ಕೆ ಮುಗ್ದೋಯ್ತ್ ದೋಯ್ತ್.
ನಮ್ಮ ಜೊತೆ ಇದ್ದಾರೆ ಸಲಗ ಸುಂದ್ರಿ sanjana anand ಅವರು.
ನಾ ಖತರ್ನಾಕ್ ಕೆಡಿ, ನೀ ಕಿಲ್ಲಾಡಿ ಲೇಡಿ.
ಯಾರು ನಿನ್ನನ್ನು ಹೆತ್ತೋರ್ ಯಾರು, ನೀ ಚಂದ ಮಾಮಂಚೂರು.
ಫೈಟ್ ಎಲ್ಲ ಮಾಡಿದ್ದೀರಾ ಹಾಗಿದ್ರೆ, ಕಮರ್ಷಿಯಲ್ ಹೀರೋಯಿನ್.
ನನ್ನ ಕ್ಯಾರೆಕ್ಟರ್ ಆ್ಯಕ್ಚುಲಿ ಸ್ವಲ್ಪ ಏನಂತಾರೆ, ನೀವು ಬಿಲ್ಡಪ್ ಎಲ್ಲ ಕೊಟ್ಟು ಏನು ನಾನು ಅಂತ ತೋರಿಸ್ತಾರೆ. ಅದು ಏನಾದ್ರು ಇರ್ಬೇಕಲ್ಲ.
ತುಂಬಾ ಒಳ್ಳೆ ಹುಡ್ಗ ಅಂತ ಅನ್ನಿಸ್ತಾ ಇದ್ದಾರೆ, ಎಷ್ಟು ಆಪಾದನೆ ಮಾಡ್ತೀರಾ ಪಾಪ.
ಅಯ್ಯೋ.
ನೀ ನಂಗೆ ಸಿಕ್ಕ ಮೇಲೆ ಈ ಲೈಫ್ ಗಿಲಿ ಗಿಲಿ.
ಅಲ್ಲ, ಹೀಗೆ ಕ್ಯೂಟ್ ಹುಡ್ಗ ಇಷ್ಟೊಂದು 4-5 ವರ್ಷ ಲಾಂಗ್ ಗ್ಯಾಪ್ ತಗೊಂಡ್ರೆ ನಾವು ಹುಡ್ಗಿರ್ ಹೇಗೆ ಏನ್ ಸಿನಿಮಾ ಅಂತ ಹೇಗ್ ನೋಡೋದು ಅಂತ.
ಆ್ಯಕ್ಚುಲಿ ನನಗೂ ಗ್ಯಾಪ್ ತೊಗೊಳಕ್ಕೆ ಇಷ್ಟ ಇಲ್ಲ, ಬಟ್ ಅದು ತಗೊಂಡಿರೋದಲ್ಲ ಬಂದಿದ್ದು. ಸೊ ಯಾ, ಇನ್ಮೇಲೆ ವರ್ಷಕ್ಕೆ ಎರಡಂತೂ ಮಿನಿಮಮ್.
ಸೊ ಈಗ ಸೆಕೆಂಡ್ ಮೂವಿನೂ ದಿನಕರ್ ಸರ್ ಅವ್ರ ಜೊತೆ ವರ್ಕ್ ಮಾಡಿದ್ದು ಹೇಗಿತ್ತು? ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ತುಂಬ ಚೆನ್ನಾಗಿ ಮಾಡ್ಯಾರೆ.
ಎಷ್ಟು ಸಸ್ಪೆನ್ಸ್ ಇಟ್ಟಿದ್ದೀರಲ್ಲ, ಇಷ್ಟು ಕೂಡ ಏನು ಬಿಟ್ಕೊಡ್ತಾ ಇಲ್ಲ ಇಲ್ಲಿ ಕೂಡ.
ಇವತ್ತರೆಗೂ ಎಲ್ಲೂ ಹೇಳಿಲ್ದಿರೋದು.
ಹಾಗಿದ್ರೆ ನೀವು ಹೋಗ್ಲಿ ಸಿನಿಮಾದಲ್ಲಿ ಹೀರೋನಾ ಅಥವಾ ವಿಲನ್ನ?
ಸೊ ಸಿನಿಮಾದಲ್ಲಿ ಕೂಡ ಕಂಟೆಂಟ್ ಅಷ್ಟೇ ರಾಯಲ್ ಆಗಿದೆ, ಇದು ಪಕ್ಕಾ ಗ್ಯಾರಂಟಿ ಅಂತ ಹೇಳ್ತಾ ಇದೀನಿ, ಬಂದು ನೋಡಿ.
ಟಾಂಗ್ ಟಾಂಗ್ ಸಾಂಗ್ ಒಂದು ತುಂಬಾ ವೈರಲ್ ಆಗಿದೆ, ಆಲ್ಮೋಸ್ಟ್ 2.5 ಮಿಲಿಯನ್ಸ್ ಎಲ್ಲ ಹೋಗಿದೆ.
ಇಲ್ಲ, 2.5 ಮಿಲಿಯನ್ ಅಷ್ಟು ಮನ್ಸನ್ನ ಕದ್ದು ಇವಾಗ ಆಲ್ರೆಡಿ ಅಷ್ಟು ಕದ್ದಿದ್ದೀನಿ. ಇನ್ನು ನಾಳೆ ಯಾರ್ಯಾರು ಬರ್ತಾರೆ ಎಲ್ಲರದು ಎಷ್ಟು ವ್ಯೂಸ್ ಆಗುತ್ತೆ ಅಷ್ಟು ಮನ್ಸು ಕದ್ದು ಇಲ್ಲಿ ಕೊಡ್ತಾ ಇದೀನಿ ಅಂತ.
ಲೈಲಾ, ಓ ಮೇರಿ ಲೈಲಾ, ನಾವಿನ್ನು ಸಿಂಗಲ್ ಅಲ್ಲ, ಇನ್ ಮುಂದೆ ಜಿಂಗಾಲ ಲಾಲ.
ನ್ಯೂ ಇಯರ್ royal party ನಾಳೆ ಬೆಳಿಗ್ಗೆ 8 ಗಂಟೆಗೆ.